ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈ ವಸಲ್ಲಂ ವಾಸಿಸಿದ್ದ ಮನೆಯ ಒಳಗೆ ಕಂಡುಬಂದದ್ದನ್ನು ಗಮನಿಸಿ. ಮೊದಲ ಬಾರಿಗೆ ಸೌದಿ ಅರೇಬಿಯಾ ಈ ಗುಪ್ತವಾಗಿದ್ದ ಮಾಹಿತಿಯನ್ನು ಬಹಿರಂಗಪಡಿಸಿದೆ. ಸುಭಾನಲ್ಲಾ. ಪ್ರಿಯ ಮತ್ತು ಗೌರವಾನ್ವಿತ ಪ್ರೇಕ್ಷಕರೇ, ಈ ವಿಡಿಯೋದಲ್ಲಿ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಶ್ರೇಷ್ಠ ಪತ್ನಿ ಆಯಿಷಾ ರದಿಯಲ್ಲಾಹು ಅನಹಾ ಜೊತೆಗೆ ವಾಸಿಸಿದ್ದ ಮನೆಯ ಬಗ್ಗೆ ಮಾತನಾಡುತ್ತೇವೆ. ಇದೇ ಆ ಪವಿತ್ರ ಮನೆಯ ಕೋಣೆ. ಅಲ್ಲಿ ಪೈಗಂಬರರು ಈ ಲೋಕವನ್ನು ತೊರೆದರು. ಈ ಪವಿತ್ರ ಸ್ಥಳವನ್ನು ಒಟ್ಟಿಗೆ ಸಂಶೋಧಿಸೋಣ ಮತ್ತು ಆಯಿಷಾರವರ ಮನೆಯು ಹೇಗಿತ್ತು ಎಂಬುದನ್ನು ತಿಳಿಯೋಣ. ಆಯಿಷಾ ರದಿಯಲ್ಲಾಹು ಅನ್ಹಾರವರ ಕೋಣೆ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮಸೀದಿಯ ಪೂರ್ವ ಭಾಗದಲ್ಲಿತ್ತು. ಕೋಣೆಯಿಂದ ಪಶ್ಚಿಮಕ್ಕೆ ತೆರೆಯುವ ಒಂದು ಬಾಗಿಲು ಮಸೀದಿಗೆ ಕೊಂಡೊಯ್ಯುತ್ತಿತ್ತು. ಇದು ಮಸೀದಿಯ ಮುಖ್ಯ ಆವರಣದ ವಿಸ್ತರಣೆಯಂತೆ ಕಾಣುತ್ತಿತ್ತು. ಕೋಣೆಯ ಉದ್ದವು ಸರಿಸುಮಾರು 6ರಿಂದ 7 ಮೊಳಗಳಷ್ಟಿತ್ತು, ಅಂದರೆ ಸುಮಾರು 3.5 ಮೀಟರ್. ಅದರ ಗೋಡೆಗಳು ಕಾಯದಿರುವ ಮಣ್ಣಿನಿಂದ ಕಟ್ಟಲ್ಪಟ್ಟಿದ್ದವು ಮತ್ತು ಚಾವಣಿಯು ಖರ್ಜೂರದ ಎಲೆಗಳಿಂದ ಮಾಡಲ್ಪಟ್ಟಿತ್ತು. ಚಾವಣಿಯು ತುಂಬಾ ಕೆಳಗಿತ್ತು. ಒಬ್ಬ ವ್ಯಕ್ತಿಯು ಕೈಯನ್ನು ಎತ್ತಿದರೆ ಅದನ್ನು ಸುಲಭವಾಗಿ ಮುಟ್ಟಬಹುದಿತ್ತು. ಮಳೆಯಿಂದ ಮನೆಯನ್ನು ರಕ್ಷಿಸಲು ಹೊರಗಿನ ಭಾಗವನ್ನು ಪ್ರಾಣಿಗಳ ಕೂದಲಿನಿಂದ ಮಾಡಿದ ದಪ್ಪ ಹಾಸಿಗೆಗಳು ಅಥವಾ ಬಲೆಗಳಿಂದ ಮುಚ್ಚಲಾಗಿತ್ತು. ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕೋಣೆಯ ಬಾಗಿಲು ಆಯಿಷಾ ರದಿಯಲ್ಲಾಹು ಅನ್ಹಾರವರೊಂದಿಗೆ ಇದ್ದದ್ದು ಜೂನಿಪರ್ ಎಂಬ ಬಲವಾದ ಉಷ್ಣವಲಯದ ಮರದಿಂದ ಮಾಡಲ್ಪಟ್ಟಿತ್ತು. ಕೋಣೆಯ ಒಳಗೆ ಹಿಜ್ರಾದ ನಂತರ ಒಂದು ತಿಂಗಳ ಕಾಲ ಪೈಗಂಬರರು ವಾಸಿಸಿದ್ದ ಸ್ವಲ್ಪ ಎತ್ತರಿಸಿದ ಸ್ಥಳವಿತ್ತು. ನಂತರ ಅವರು ಇತರ ಪತ್ನಿಯರೊಂದಿಗೆ ಸೇರಿಕೊಂಡರು. ಆಯಿಷಾ ರದಿಯಲ್ಲಾಹು ಅನ್ಹಾ ತಮ್ಮ ಮನೆಯ ಬಗ್ಗೆ ಹೀಗೆ ವಿವರಿಸಿದ್ದಾರೆ. ಹಿಜ್ರಾ ಮಾಡಿ ಪತ್ನಿಯರೊಂದಿಗೆ ವಾಸಿಸಿದ ನಂತರ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪತ್ನಿ ಆಯಿಷಾ ರದಿಯಲ್ಲಾಹು ಅನ್ಹಾ ಅವರ ಮನೆ ಮತ್ತು ಪೈಗಂಬರರು ಹೇಗೆ ವಿಶ್ರಾಂತಿ ಪಡೆದರು ಎಂಬುದನ್ನು ವಿವರಿಸಿದ್ದಾರೆ. ಅವರು ಹೇಳಿದರು, ಅವರ ಹಾಸಿಗೆಯು ಚರ್ಮದಿಂದ ಮಾಡಲ್ಪಟ್ಟಿತ್ತು. ಆರಂಭದಲ್ಲಿ ಕೋಣೆಯಲ್ಲಿ ಕೇವಲ ಒಂದು ಹಾಸಿಗೆ ಮಾತ್ರ ಇತ್ತು. ನಂತರ ಅವರು ಮತ್ತೊಂದು ಹಾಸಿಗೆಯನ್ನು ಸಂಗ್ರಹಿಸಿದರು. ಕೆಲವು ದಿಂಬುಗಳಿದ್ದವು, ಆದರೆ ದೀಪ ಅಥವಾ ಬೆಳಕು ಇರಲಿಲ್ಲ. ಒಮ್ಮೆ ಹಾತಿಬ್ ಇಬ್ನ ಮಲ್ಥಾ ಪೈಗಂಬರರನ್ನು ಭೇಟಿಯಾಗಲು ಬಂದಾಗವರು ಅವನನ್ನು ತಮ್ಮ ಮನೆಯಲ್ಲಿ ಆತಿಥ್ಯವಿಡಿದರು. ಆದರೆ ಅತಿಥಿಗೆ ಕುಳಿತುಕೊಳ್ಳಲು ಯೋಗ್ಯವಾದ ಯಾವುದೇ ವಸ್ತು ಇರಲಿಲ್ಲ. ಕೇವಲ ದಪ್ಪವಾದ ಖರ್ಜೂರದ ಎಲೆಯ ದಿಂಬು ಮಾತ್ರ ಇತ್ತು. ಪೈಗಂಬರರು ಅದನ್ನು ಅತಿಥಿಗಾಗಿ ಇಟ್ಟು ತಾವೇ ನೆಲದ ಮೇಲೆ ಕುಳಿತರು. ಪೈಗಂಬರರ ಮನೆಯ ಅಡಿಗೆಯ ಬಗ್ಗೆ ಮಾತನಾಡುವಾಗ ಆಯಿಷಾ ರದಿಯಲ್ಲಾಹು ಅನ್ಹಾ ಹೇಳಿದರು, ನಾವು ಒಂದು ಚಂದ್ರನನ್ನು ಕಾಣುತ್ತಿದ್ದೆವು, ನಂತರ ಇನ್ನೊಂದು ಚಂದ್ರನಂತರ ಇನ್ನೊಂದು, ಅಂದರೆ 2 ತಿಂಗಳುಗಳು ಸಂಪೂರ್ಣವಾಗಿ ಕಳೆದು ಹೋಗುತ್ತಿದ್ದವು. ಆದರೂ ಮನೆಯಲ್ಲಿ ಬೆಂಕಿಯನ್ನು ಉರಿಸಲಾಗಿರಲಿಲ್ಲ.
ಅವರು ಏನು ತಿಂದರು ಎಂದು ಕೇಳಿದಾಗವರು ಹೇಳಿದರು, 2 ಕಪ್ಪು ವಸ್ತುಗಳು, ಖರ್ಜೂರ ಮತ್ತು ನೀರು. ಕೆಲವೊಮ್ಮೆ ಖರ್ಜೂರ ಕೂಡ ಲಭ್ಯವಿರಲಿಲ್ಲ. 2 ದಿನಗಳು ಕಳೆದು ಹೋಗುತ್ತಿದ್ದವು. ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಣ್ಣ ಖರ್ಜೂರವನ್ನು ಕಾಣದೇ ಇರುತ್ತಿದ್ದರು. ಅವರು ಹೇಳಿದರು, ಪೈಗಂಬರರ ಕುಟುಂಬವು 2 ದಿನಗಳ ಕಾಲ ಸತತವಾಗಿ ಗೋಧಿಯ ರೊಟ್ಟಿಯನ್ನು ತುಂಬಿದವರಾಗಿ ತಿನ್ನಲಿಲ್ಲವರು ಸಾಯುವವರೆಗೂ. ಅನೇಕ ದಿನಗಳು ಆಹಾರವಿಲ್ಲದೆ ಖರ್ಜೂರ ಅಥವಾ ಗೋಧಿಯಿಲ್ಲದೆ ಕೇವಲ ನೀರು ಮಾತ್ರ ಇತ್ತು. ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾಯುವಾಗ ಮನೆಯಲ್ಲಿ ಒಂದು ಶೇಖರಣೆಯಲ್ಲಿ ಕೇವಲ ಅರ್ಧ ಮುದ್ದಿನ ಗೋಧಿ ಮಾತ್ರ ಇತ್ತು. ಅದನ್ನು ಅವರು ದೀರ್ಘಕಾಲ ಬಳಸಿದರು. ನಂತರ ಅದು ಖಾಲಿಯಾಯಿತು. ಐಷಾ ರದಿಯಲ್ಲಾಹು ಅನ್ಹಾ ಹೇಳಿದರು, ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಮ್ಮೆಯೂ ಶುದ್ಧೀಕರಿಸಿದ ಬಿಳಿ ರೊಟ್ಟಿಯನ್ನು ಕಂಡಿರಲಿಲ್ಲ. ಉರ್ವಾ ಇಬ್ನ್ ಜುಬೈರ್ ಅವರಿಗೆ ಪೈಗಂಬರರು ಶುದ್ಧೀಕರಿಸಿದ ರೊಟ್ಟಿಯನ್ನು ತಿಂದಿದ್ದಾರೆಯೇ ಎಂದು ಕೇಳಿದಾಗವರು ಹೇಳಿದರು, ಅಂತಹ ರೊಟ್ಟಿಯನ್ನು ತಯಾರಿಸಲು ಬಳಸುವ ಹಿಟ್ಟು ಕೂಡ ಪೈಗಂಬರರ ಮನೆಗೆ ಪ್ರವೇಶಿಸಿರಲಿಲ್ಲ, ಅವರು ಅದನ್ನು ಒಮ್ಮೆಯೂ ಕಂಡಿರಲಿಲ್ಲ. ನಂತರ ಉರ್ವಾ ಕೇಳಿದರು, ನೀವು ನಿಮ್ಮ ಗೋಧಿಯನ್ನು ಹೇಗೆ ತಿಂದಿರಿ? ಅವರು ಉತ್ತರಿಸಿದರು, ನಾವು ಗೋಧಿಯ ಒಣಗನ್ನು ಊದಿ ಕಳೆದು ಅದನ್ನು ಪುಡಿಮಾಡಿ ಹಿಟ್ಟಾಗಿಸಿ ರೊಟ್ಟಿಯನ್ನು ತಯಾರಿಸುತ್ತಿದ್ದೆವು. ಇದೇ ಅಲ್ಲಾಹನ ದೂತರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನೆ, ಇದೇ ಅವರ ಜೀವನ ವಿಧಾನ. ಅವರು ಮನುಷ್ಯರಲ್ಲಿ ಅತ್ಯಂತ ಶ್ರೇಷ್ಠರು, ಸೃಷ್ಟಿಗಳಲ್ಲಿ ಅತ್ಯಂತ ಮಹಾನಾಗಿದ್ದರು. ಅವರು ಬಯಸಿದ್ದರೆ ಅಲ್ಲಾಹನಿಂದ ಸಂಪತ್ತು ಮತ್ತು ಸ್ಥಾನಮಾನವನ್ನು ಕೇಳಬಹುದಿತ್ತು, ಅಲ್ಲಾಹ ಅದನ್ನು ಒದಗಿಸುತ್ತಿದ್ದನು. ಮಕ್ಕಾ ಮತ್ತು ಮದೀನಾದ ಬೆಟ್ಟಗಳನ್ನು ಚಿನ್ನವಾಗಿಸಬೇಕೆಂದು ಅವರು ಬಯಸಿದ್ದರೆ ಅಲ್ಲಾಹ್ ಅದನ್ನು ನೆರವೇರಿಸುತ್ತಿದ್ದನು. ಆದರೆ ಅವರು ಲೌಕಿಕ ವೈಭವವನ್ನು ಮೆಚ್ಚಲಿಲ್ಲ. ಬದಲಿಗೆ ನಂಬಿಕೆ, ವಿಧೇಯತೆ ಮತ್ತು ಅಲ್ಲಾಹನಿಗೆ ಸಂಪೂರ್ಣ ಶರಣಾಗತಿಯ ಆಧಾರದ ಮೇಲೆ ಅವರು ತಮ್ಮ ಮನೆಯನ್ನು ಕಟ್ಟಿದರು. ಇಸ್ಲಾಮಿನ ಆಶೀರ್ವಾದಕ್ಕಾಗಿ ಅಲ್ಲಾಹನಿಗೆ ಎಲ್ಲಾ ಸ್ತುತಿಗಳು. ಇದು ಸಂಪೂರ್ಣ ಆಶೀರ್ವಾದವಾಗಿದೆ. ಈಗ ನಮ್ಮ ಪೈಗಂಬರರ ವಂಶಜರು ಯಾರು, ಅವರು ಇಂದು ಎಲ್ಲಿ ವಾಸಿಸುತ್ತಿದ್ದಾರೆ ಎಂಬುದನ್ನು ನೋಡೋಣ. ಬಹುಶಃ ನಿಮಗೆ ತಿಳಿಯದೆ ನೀವೇ ಅವರಲ್ಲಿ ಒಬ್ಬರಾಗಿರಬಹುದು. ನಮ್ಮ ಪ್ರಿಯ ಪೈಗಂಬರರು ಅಲ್ಲಾಹನ ಸೃಷ್ಟಿಗಳಲ್ಲಿ ಅತ್ಯಂತ ಮಹಾನ್ ಮತ್ತು ಶುದ್ಧರಾಗಿದ್ದರು. ಅವರು 12 ಪತ್ನಿಯರನ್ನು ವಿವಾಹವಾದರು. ಮೊದಲ ಪತ್ನಿ ಖದೀಜಾ ರದಿಯಲ್ಲಾಹು ಅನ್ಹಾ. ಖದೀಜಾರಿಂದ ಅವರಿಗೆ ಜನಿಸಿದ ಎಲ್ಲಾ ಮಕ್ಕಳು ಇವರು: ಖಾಸಿಂ, ಅಬ್ದುಲ್ಲಾ, ಝೈನಬ್, ಫಾತಿಮಾ, ಝಹರಾ, ರುಕಯ್ಯ, ಉಮ್ಮು ಕುಲ್ಸೂಮ್. ಇದಲ್ಲದೆ ಮರಿಯಾ ಅಲ್ ಕಿಪ್ಟಿಯಾದಿಂದ ಇಬ್ರಾಹಿಂ ಎಂಬ ಹೆಸರಿನ ಒಬ್ಬ ಮಗ ಜನಿಸಿದನು. ಅಲ್ಲಾಹನ ಇಚ್ಛೆಯಂತೆ ಅವರ ಎಲ್ಲಾ ಗಂಡು ಮಕ್ಕಳು ಬಾಲ್ಯದಲ್ಲೇ ಮರಣ ಹೊಂದಿದರು. ಅವರ ಹೆಣ್ಣು ಮಕ್ಕಳು ವಿವಾಹವಾಗಿ 6 ಮೊಮ್ಮಕ್ಕಳನ್ನು ಅವರಿಗೆ ನೀಡಿದರು: ಹಸನ್, ಹುಸೈನ್, ಅಲಿ, ಉಮಾಮಾ, ಉಮ್ಮು ಕುಲ್ಸೂಮ್, ಝೈನಬ್. ಇಂದು ಜೀವಂತವಾಗಿರುವ ಪೈಗಂಬರರ ವಂಶಜರು ಎಲ್ಲರೂ ಫಾತಿಮಾ ಮತ್ತು ಅಲಿ ಇಬ್ನ್ ಅಬಿ ತಾಲಿಬ್ ಮೂಲಕ ಅವರ ವಂಶಕ್ಕೆ ಸಂಬಂಧಿಸಿದವರು.
ಪೈಗಂಬರರು ಮಾನವ ಕುಲದ ನಾಯಕರಾಗಿದ್ದರೂ ಅವರೊಂದಿಗೆ ಸಂಪರ್ಕವಿಡುವುದು ದೊಡ್ಡ ಗೌರವವಾಗಿದೆ. ಅವರ ವಂಶವು ವಿಶಿಷ್ಟವಾಗಿದೆ, ಏಕೆಂದರೆ ಅವರ ವಂಶಜರು ಅವರ ತಂದೆಯ ಕಡೆಯಿಂದ ಅಲ್ಲವರ ಮಾರ್ಗದಿಂದ ಲೆಕ್ಕವಿಡಲ್ಪಡುತ್ತಾರೆ. ಅನೇಕ ವಿದ್ವಾಂಸರು ಈ ವಿನಾಯಿತಿಯನ್ನು ಒಪ್ಪಿಕೊಳ್ಳುತ್ತಾರೆ. ಫಾತಿಮಾ ನನ್ನ ಒಂದು ಭಾಗ ಎಂಬ ಪೈಗಂಬರರ ಮಾತುಗಳು ಇದನ್ನು ಬೆಂಬಲಿಸುತ್ತವೆ ಎಂದು ಹೇಳುತ್ತಾರೆ. ಹಸನ್ ಬಗ್ಗೆ ನನ್ನ ಈ ಮಗ ಒಬ್ಬ ನಾಯಕ ಎಂದು ಹೇಳಿದರು. ಆದ್ದರಿಂದವರ ಮೊಮ್ಮಗ ಅವರ ಮಗನಾಗಿ ಪರಿಗಣಿತನಾದನು. ಪೈಗಂಬರರೊಂದಿಗೆ ನಿಜವಾಗಿಯೂ ಸಂಬಂಧವಿರುವವರು ಇಂದಿಗೂ ಜೀವಂತವಾಗಿದ್ದಾರೆ ಎಂಬುದನ್ನು ನಿರಾಕರಿಸಲಾಗದು. ಅವರು ಅಲಿಯ ಕುಟುಂಬದಿಂದ, ಅಬ್ಬಾಸರ ಕುಟುಂಬದಿಂದ, ಹಾರಿತ್ ಇಬ್ನ್ ಅಬ್ದುಲ್ ಮುತ್ತಲಿಬ್ರ ಕುಟುಂಬದಿಂದ ಅಥವಾ ಅಲಿ ಮುತ್ತಲಿಬ್ರ ಕುಟುಂಬದಿಂದ ಇರಬಹುದು. ಗೌರವಾನ್ವಿತ ಸ್ನೇಹಿತರೆ, ಒಂದು ವಿಷಯವನ್ನು ನೆನಪಿಡಿ. ಒಂದು ಉನ್ನತ ವಂಶವು ಒಬ್ಬ ವ್ಯಕ್ತಿಗೆ ಯಾವುದೇ ಒಳ್ಳೆಯದನ್ನು ಮಾಡದು ಅವನು ಅವಿಶ್ವಾಸಿಯಾಗಿದ್ದರೆ ಅಥವಾ ಪಾಪಿಯಾಗಿದ್ದರೆ. ಅಲ್ಲಾಹನ ನಿಜವಾದ ಸೇವಕನಾದ ಒಬ್ಬ ಧರ್ಮನಿಷ್ಠ ಮುಸ್ಲಿಮನ ಕಾರ್ಯಗಳನ್ನು ಅಲ್ಲಾಹ್ ಸ್ವೀಕರಿಸುತ್ತಾನೆ, ವಂಶವನ್ನಲ್ಲ. ಪೈಗಂಬರರ ವಂಶಜರು ಎಂದು ಹೇಳಿಕೊಳ್ಳುವವರು ಎಲ್ಲರೂ ಧರ್ಮನಿಷ್ಠರಲ್ಲ. ಕೆಲವರು ಧರ್ಮನಿಷ್ಠರಾಗಿದ್ದಾರೆ, ಇತರರು ಪಾಪಿಗಳಾಗಿದ್ದಾರೆ. ಒಂದು ಗೌರವಾನ್ವಿತ ವಂಶವನ್ನು ಆಯ್ಕೆ ಮಾಡಲಾಗದು, ಅದು ಪರಲೋಕದಲ್ಲಿ ಯಾವುದೇ ಪ್ರಯೋಜನವನ್ನು ನೀಡುವುದಿಲ್ಲ. ಅಲ್ಲಾಹನ ಎದುರು ಗೌರವದ ನಿಜವಾದ ಮಾನದಂಡವೆಂದರೆ ಧರ್ಮನಿಷ್ಠೆ. ಪೈಗಂಬರರ ಕುಟುಂಬದ ಹಕ್ಕುಗಳು ಮುಸ್ಲಿಮರ ಮೇಲೆ ಇವು: ಅವರನ್ನು ಪ್ರೀತಿಸುವುದು, ಕರುಣೆ ತೋರಿಸುವುದು, ಬೆಂಬಲಿಸುವುದು, ಗೌರವಿಸುವುದು, ಅನುಸರಿಸುವುದು, ಅವರಿಗಾಗಿ ಪ್ರಾರ್ಥಿಸುವುದು. ಕೊನೆಯ ತಶಹುದ್ನಲ್ಲಿ ನಾವು ಹೇಳುವುದು, ಓ ಅಲ್ಲಾಹ್, ಮುಹಮ್ಮದ್ ಮತ್ತು ಮುಹಮ್ಮದರ ಕುಟುಂಬಕ್ಕೆ ಶಾಂತಿಯನ್ನು ಒಡ್ಡು, ನೀನು ಇಬ್ರಾಹಿಂ ಮತ್ತು ಇಬ್ರಾಹಿಮರ ಕುಟುಂಬಕ್ಕೆ ಶಾಂತಿಯನ್ನು ಒಡ್ಡಿದಂತೆ. ನಿಶ್ಚಿತವಾಗಿಯೂ ನೀನು ಸ್ತುತಿಗೆ ಅರ್ಹನೂ ಮಹಿಮಾನ್ವಿತನೂ ಆಗಿದ್ದೀಯಾ. ಅಲ್ಲಾಹನಿಗೆ ಅತ್ಯುನ್ನತ ಜ್ಞಾನವಿದೆ. ಎಲ್ಲ ಪೈಗಂಬರರಿಗೂ ದೂತರಿಗೂ ಅತ್ಯಂತ ಶ್ರೇಷ್ಠ ಸೃಷ್ಟಿಗೆ ಶಾಂತಿಯೂ ಆಶೀರ್ವಾದವು. ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೇಹಿ ವಸಲ್ಲಂರ ಜೀವನ ಮತ್ತು ಮನೆಯು ನಮಗೆ ಶಾಶ್ವತ ಪಾಠಗಳನ್ನು ಮತ್ತು ಶಾಶ್ವತ ಮಾದರಿಯನ್ನು ಒದಗಿಸುತ್ತದೆ. ಪೈಗಂಬರರ ಮಾದರಿಯನ್ನು ಅನುಸರಿಸುವುದು, ಅವರ ಕುಟುಂಬವನ್ನು ಪ್ರೀತಿಸುವುದು ಮತ್ತು ಗೌರವಿಸುವುದು, ಇಸ್ಲಾಮಿನ ತತ್ವಗಳಿಗೆ ಅನುಗುಣವಾಗಿ ಬದುಕುವುದು ಒಬ್ಬ ಮುಸ್ಲಿಮನ ಕರ್ತವ್ಯವಾಗಿದೆ. ಅವರ ಜೀವನವು ನಮಗೆ ಕಲಿಸುವುದು ನಿಜವಾದ ಮಹತ್ವವೂ ಗೌರವವೂ ಸಂಪತ್ತಿನಲ್ಲಿ ಅಥವಾ ಲೌಕಿಕ ಸಂಪತ್ತಿನಲ್ಲಿ ಇಲ್ಲ, ಸರಳತೆಯಲ್ಲಿ, ವಿನಯದಲ್ಲಿ ಮತ್ತು ಅಲ್ಲಾಹನ ಭಕ್ತಿಯಲ್ಲಿ ಇದೆ. ಅಲ್ಲಾಹನ ಅತ್ಯಂತ ಪ್ರಿಯ ಸೇವಕನಾಗಿದ್ದರೂ ಅವರು ಸರಳ ಜೀವನವನ್ನು ಆಯ್ಕೆ ಮಾಡಿದರು. ಪರಿಮಿತ ಸಂಪನ್ಮೂಲಗಳಿದ್ದರೂ ಪೈಗಂಬರರು ಮತ್ತು ಅವರ ಕುಟುಂಬವು ಎಂದಿಗೂ ಅಲ್ಲಾಹನಿಗೆ ಕೃತಜ್ಞತೆಯನ್ನು ಅಥವಾ ತಾಳ್ಮೆಯನ್ನು ಕಳೆದುಕೊಳ್ಳಲಿಲ್ಲ. ಇದು ನಮಗೆ ಕಲಿಸುವುದು ನಮಗಿರುವುದರಲ್ಲಿ ತೃಪ್ತರಾಗಿರಬೇಕು, ಕಷ್ಟದ ಸಂದರ್ಭಗಳಲ್ಲೂ ಅಲ್ಲಾಹನ ಜ್ಞಾನದಲ್ಲಿ ವಿಶ್ವಾಸವಿಡಬೇಕು. ಪೈಗಂಬರು ತೋರಿಸಿದ್ದು ಆರಾಧನೆ, ನಂಬಿಕೆ, ಅಲ್ಲಾಹನಿಗೆ ವಿಧೇಯತೆ, ಇವು ಲೌಕಿಕ ಲಾಭಗಳಿಗಿಂತ ಹೆಚ್ಚು ಬೆಲೆ ಬಾಳುವವು. ಅವರ ಕಾರ್ಯಗಳು ಸಾಬೀತುಪಡಿಸುವುದು ನಂಬಿಕೆ ಮತ್ತು ನೀತಿಯ ಆಧಾರದ ಮೇಲೆ ನಿರ್ಮಿತವಾದ ಜೀವನವೇ ಈ ಲೋಕದಲ್ಲೂ ಮತ್ತು ಪರಲೋಕದಲ್ಲೂ ಯಶಸ್ಸಿನ ನಿಜವಾದ ಮಾರ್ಗವಾಗಿದೆ.
ಪ್ರಿಯ ಸ್ನೇಹಿತರೆ, ಇದರೊಂದಿಗೆ ಇಂದಿನ ಚರ್ಚೆ ಮುಗಿಯುತ್ತದೆ. ಈ ವಿಷಯದ ಬಗ್ಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಇಸ್ಲಾಮಿನ ಈ ಕಲಿಕೆಗಳನ್ನು ಹರಡಿರಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.